ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ನೋಡಿ ನಮ್ಮೂರ ಸರ್ಕಾರಿ ಮಾದರಿ ಶಾಲೆ, ಅಂದರೆ ನನ್ನ ಮಕ್ಕಳು ಇಲ್ಲೇ ಓದೋದು. ಮೂರು ಜನ ಮಕ್ಕಳು ನಮಗೆ, ಮೂರು ಜನನೂ ಗೌರ್ಮೆಂಟ್ ಶಾಲೆಯಲ್ಲೇ ಓದೋದು. ಈಗ ನನ್ನ ಮಗಳು ಸೆವೆಂತಾಗಿ ಬೇರೆ ಶಾಲೆಗೆ ಶಿಫ್ಟ್ ಆಗ್ತಾ ಇದ್ದಾಳೆ, ಅಂದರೆ ಬೇರೆ ಕಡೆ ಶಾಲೆಗೆ ನೆಲಮಂಗ್ಲದಲ್ಲೇ ಸೇರಿಸ್ತಾ ಇದ್ದೀವಿ. ಇನ್ನು ಇಬ್ಬರು ಟ್ವಿನ್ಸ್ ಗಂಡು ಮಕ್ಕಳು ಇಲ್ಲೇ ಓದ್ತಾರೆ 4ನೇ ತರಗತಿಲಿ. ಇವತ್ತು ಶಾಲಾ ಪ್ರಾರಂಭೋತ್ಸವ ಅಂತ ಹೇಳಿದ್ರೆ ಓಪನಿಂಗ್, ಅಂದರೆ ಓಪನಿಂಗ್ 2 ಡೇಸ್ ಆಗಿದೆ. ಎಲ್ಲ ಸ್ವಚ್ಛ ಮಾಡ್ಕೊಂಡು ಶಾಲೆ ಎಲ್ಲ ಮಕ್ಕಳು ರೆಡಿ ಮಾಡಿ ತಯಾರಿ ಮಾಡ್ಕೊಂಡಿದ್ದು. ಇವತ್ತು ಎಲ್ಲ ಕಡೆ ಗೌರ್ಮೆಂಟ್ ಶಾಲೆಗಳಲ್ಲಿ ಶಾಲಾ ಪ್ರಾರಂಭೋತ್ಸವವನ್ನು ಮಾಡ್ತಾರೆ. ಅಂದರೆ ಮಕ್ಕಳುಗಳೆಲ್ಲ ಖುಷಿ ಖುಷಿಯಾಗಿ ಬರಲಿ ಶಾಲೆಗೆ. ಇನ್ನು ಎಷ್ಟೋ ಜನ ಮಕ್ಕಳುಗಳು ಬಂದಿಲ್ಲ. ಅಂದರೆ ನಮ್ಮ ವಾಜರಹಳ್ಳಿ ಗೌರ್ಮೆಂಟ್ ಶಾಲೆಯಲ್ಲಿ 300 ಸ್ಟ್ರೆಂತ್ ಇದೆ. ನೋಡಿ, ನನ್ನ ಮಗ ನೋಡ್ತಾ ಇದ್ದಾನೆ. 300ರಲ್ಲಿ ಈಗ ಬಂದಿರೋದು ಒಂದೊಂದು 100 ಬಂದಿರ್ಬೋದು ಅಷ್ಟೇ ಮಕ್ಕಳು. ಕೆಲವು ಮಕ್ಕಳೆಲ್ಲ ಇನ್ನೂ ಶಾಲೆಗೆ ಬಂದೇ ಇಲ್ಲ. ಅಂದರೆ ಅವರಿಗೆ ಜೂನ್ 10ನೇ ತಾರೀಕು ಆದಮೇಲೆ ಶುರು ಅನ್ನೋದು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ. ಹಾಗಾಗಿ ನೋಡಿ, ಶಾಲೆಗೆ ಈಗ ಮಕ್ಕಳುಗಳು ಮತ್ತು ಪೇರೆಂಟ್ಸ್, ಅಂದರೆ ನಾವು SDMC ಸದಸ್ಯರಾಗಿದ್ದೀವಿ ಅಲ್ಲಿ, ನಾವು ಟೀಚರ್ಸ್ ಎಲ್ಲ ಒಂದುಗೂಡ್ಕೊಂಡು ಶಾಲೆಯಲ್ಲಿ ನೋಡಿ ಮಕ್ಕಳನ್ನೆಲ್ಲ ಕರ್ಕೊಂಡು ಈ ರೀತಿ ಊರಲ್ಲಿ ಎಲ್ಲ ಕಡೆ ಒಂದು ರೌಂಡ್ ಹೋಗಿ ಬರ್ತೀವಿ. ಅಂದರೆ ಶಾಲೆ ಪ್ರಾರಂಭ ಆಗಿದೆ ಅಂತ ಎಲ್ಲರಿಗೂ ಗೊತ್ತಾಗಲಿ ಅಂಥೇಳಿ. ಎಷ್ಟೋ ಮಕ್ಕಳು ಇನ್ನೂ ನಿದ್ದೆ ಮಾಡ್ತಿರ್ತಾರೆ ನೋಡಿ, ಎದ್ದೇ ಬರೋದಿಲ್ಲ. ಹಾಗಾಗಿ ಎಲ್ಲ ಕಡೆ ಒಂದು ರೌಂಡ್ ಹೋಗಿ ಬರ್ತೀವಿ, ಹಾಗೆ ಗೊತ್ತಾಗುತ್ತೆ. ಮತ್ತು ನ್ಯೂ ಅಡ್ಮಿಷನ್ ಮಕ್ಕಳೆಲ್ಲ ಬರ್ತಾರೆ ಅಂಥೇಳಿ ಹೋಗಿ ಬರ್ತಾರೆ. ಗೌರ್ಮೆಂಟ್ ಶಾಲೆ ಎಲ್ಲ ಕಡೆ ಇದೇ ರೀತಿ ಮಾಡ್ತಾರೆ. ಈಗ ಗೌರ್ಮೆಂಟ್ ಶಾಲೆ ಯಾವುದೇ ಒಂದು ಪ್ರೈವೇಟ್ ಶಾಲೆಗೆ ಕಮ್ಮಿ ಇಲ್ಲ, ಎಲ್ಲ ಸೌಲಭ್ಯಗಳು ಇದೆ. ಟೀಚರ್ಸು ಅಷ್ಟೇ ತುಂಬ ಟ್ರೈನಿಡ್ ಟೀಚರ್ಸ್ ಇರ್ತಾರೆ, ಟ್ರೈನಿಂಗ್ ತೊಗೊಂಡು ಬಂದಿರ್ತಾರೆ. ಅವ್ರಿಗೆ ಆಗಾಗ ಈಗಲೂ ಸಹ ಟ್ರೈನಿಂಗ್ ಇರುತ್ತೆ ಅವರಿಗೆ ಪ್ರೈವೇಟ್ಗಿಂತ. ನಾವು ಇಂಗ್ಲೀಷ್ ಇಂಗ್ಲೀಷ್ ಅನ್ನೋದೊಂದು ಬಿಟ್ಟರೆ ಪ್ರೈವೇಟಲ್ಲಿ, ಗೌರ್ಮೆಂಟ್ ಶಾಲೆಯಲ್ಲಿ ಎಲ್ಲ ರೀತಿಯಲ್ಲೂ ನಮಗೆ ಅನುಕೂಲಗಳಿದೆ. ಒಂದು ಯೂನಿಫಾರ್ಮಿಂದ ಎಲ್ಲ ನೋಡಿ, ನಾವೆಲ್ಲ ರೌಂಡ್ ಮುಗಿಸ್ಕೊಂಡು ಬಂದ್ವಿ. ಬಂದು ಮಕ್ಕಳನ್ನೆಲ್ಲ welcome ಮಾಡ್ತಾಯಿದ್ವಿ. ಅಂದರೆ ಒಳಗಡೆ ಅವರಿಗೆ ಬರುವಾಗ ಅವರಿಗೆ ಹೂವು ಎಲ್ಲ ಹಾಕಿ ಚಾಕ್ಲೇಟ್ಸ್ ಎಲ್ಲ ಕೊಟ್ಟು ಟೀಚರ್ಸ್ ಎಲ್ಲ welcome ಮಾಡ್ಕೊಂಡ್ವಿ. ಮಕ್ಕಳು ತುಂಬ ಖುಷಿ ಖುಷಿಯಿಂದ ಬಂದು ಎಲ್ಲನೂ ಸಹಕರಿಸ್ತಿದ್ರು ಮಕ್ಕಳುಗಳು. ಅಂದರೆ ರೌಂಡಿಂಗ್ ಎಲ್ಲ ಹೋಗಿ ಬಂದು ನಗುಮುಖದಲ್ಲಿ ನೋಡಿ, ಅದಕ್ಕೆ ಟಯರ್ಡ್ನೆಸ್ ಅನ್ನೋದೇ ಇಲ್ಲ. ಮಕ್ಕಳು ಒಂದು ಅದಕ್ಕೆ ಒಂಥರ ಹೂವಿನಂತೆ, ದೇವ್ರ ಥರ ಮಕ್ಕಳು ಅಂತೀವಲ್ಲ ಹಾಗೆ. ಚಿಕ್ಕ ಚಿಕ್ಕ ಮಕ್ಕಳೇ ತುಂಬ ಬಂದಿದ್ದು. ಅಂದರೆ ಸೆವೆಂತ್ವರೆಗೂ ಇದ್ದರೂ ಸಹ ದೊಡ್ಡ ಮಕ್ಕಳಿಗಿಂತ ಚಿಕ್ಕ ಮಕ್ಕಳು ಚೆನ್ನಾಗಿ ಬಂದಿದ್ದು ಮಕ್ಕಳು ಸ್ಟ್ರೆಂತು. ಹಾಗಾಗಿ ನೋಡಿ, ಸ್ವಲ್ಪ ಎಲ್ಲ ಅವರಿಗೆ ಇವತ್ತು ಬುಕ್ಕುಗಳು, text books, note books, uniform ಎಲ್ಲ ವಿತರಣೆ ಇತ್ತು. ಹಾಗಾಗಿ ನಮ್ಮನ್ನು ಇನ್ವೈಟ್ ಮಾಡಿದ್ದು, SDMC ಇರೋದ್ರಿಂದ ನಮ್ಮನ್ನು ಸಹ ಕರೆದಿದ್ದು, ನಾವು ಸಹ ಬಂದಿದ್ವಿ. ನಮ್ಮ ಶಾಲೆ ಅಂದಮೇಲೆ ನಾವು ಇದಕ್ಕೆಲ್ಲ ಬರಲೇಬೇಕಾಗುತ್ತೆ, ನಮ್ಮ ಮಕ್ಕಳು ನಮ್ಮ ಶಾಲೆ ಅಲ್ವಾ. ಹಾಗಾಗಿ ಇದಕ್ಕೆಲ್ಲ ನಾವು ಬಂದರೆ ಒಂಥರ ಮಕ್ಳಿಗೂ ಖುಷಿ ಇರುತ್ತೆ, ನಮಗೂ ಒಂದು ಖುಷಿ ಇರುತ್ತೆ ಅಂಥೇಳಿ. HM ma'am ಅಂದರೆ ಹೆಡ್ ಮ್ಯಾಮ್ ಬಂದು ಮಂಜುಳಾ ಮ್ಯಾಮ್ ಅಂತ, ಅವರು ಸಹ ಶಾಲೆ ಬಗ್ಗೆ ಎಲ್ಲ ಮಕ್ಕಳ ಬಗ್ಗೆ ಒಂದೆರಡು ಹಿತವಚನಗಳನ್ನು ಹೇಳಿದ್ರು. ಹಾಗೆ ನಾವು ಸಹ ಎಲ್ಲ ಮಕ್ಕಳ ಜೊತೆ ಇವತ್ತು ಸಂಭ್ರಮನ ಆಚರಿಸಿದ್ವಿ. ತುಂಬ ಚೆನ್ನಾಗಾಯಿತು, ಸಿಂಪಲಾಗಾದರೂ. ಗೌರ್ಮೆಂಟ್ ಶಾಲೆಗಳಿಗೆ ಆದಷ್ಟು ಮಕ್ಕಳನ್ನು ಸೇರಿಸಿ, ನಾವು ಸೇರಿಸಿದ್ದೀವಿ ಅಂತಲ್ಲ, ಅಲ್ಲೇ ಸಿಗೋಂಥ ಸೌಲಭ್ಯಗಳನ್ನು ನಾವು ಪಡ್ಕೊಳ್ಳೋಣ ಅಂಥೇಳಿ ನಾವು ಅದೇ ಅಮೌಂಟನ್ನು ಎತ್ತು ಒಂದು ಕಡೆ ಮಕ್ಕಳಿಗೆ ಅಂತ ಇಟ್ಟರೆ, ಸೇವ್ ಮಾಡಿದ್ರೆ ಅವರು ಮುಂದೆ ಭವಿಷ್ಯಕ್ಕೆ ಬೇಕಾಗುತ್ತೆ. ಕಾಲೇಜಿಗೆ ಬಂದಮೇಲೆ ನಾವು ಅಮೌಂಟ್ ಕಟ್ಟಲೇಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಸೇವಿಂಗ್ ಆಗುತ್ತೆ ಅಂಥೇಳಿ ಈಗ ಸಾಲ ಗೀಲ ಮಾಡಿ ನಾವು ಕಟ್ತೀವಿ, ಮುಂದೆ ಇನ್ನೂ ತುಂಬ ಕಷ್ಟ ಆಗಿಬಿಡುತ್ತೆ. ಏನಕ್ಕೆ ಇಲ್ಲೇ ಸಿಗೋ ಎಜುಕೇಷನ್ನ ನಾವು ಬಳಸ್ಕೊತಾ ಇಲ್ಲ ಅಷ್ಟೇ. ಇಲ್ಲೇ ಎಲ್ಲ ಸೌಲಭ್ಯಗಳು ಸಿಗ್ತಾಯಿದೆ ಮಕ್ಕಳಿಗೆ. ಫ್ರೀ ಊಟದಿಂದ ಬಿಸಿ ಊಟ, ಹಾಲು, ಮೊಟ್ಟೆ, ಬಾಳೆಹಣ್ಣು, ಮತ್ತು ಅವರಿಗೆ ಬಿಸಿ ಬಿಸಿಯಾದಂಥ ಊಟನೇ ಮಾಡಿಕೊಡ್ತಾರೆ. ಯೂನಿಫಾರ್ಮು, ಟೆಕ್ಸ್ಟ್ ಬುಕ್ಸು, ಮತ್ತು ಯಾವ್ದಾನ ಮಧ್ಯದಲ್ಲ ಸ್ಕೂಲ್ಗಳಿಗೆ ಎಷ್ಟು ಡೊನೇಟರ್ಸ್ ಎಲ್ಲ ಬಂದು ಕೆಲವೊಂದೆಲ್ಲ ಡೊನೇಟ್ ಮಾಡ್ತಾರೆ, ಬುಕ್ಸ್, ಬ್ಯಾಗು ಈ ರೀತಿ. ಅದೆಲ್ಲ ಗೌರ್ಮೆಂಟ್ ಶಾಲೆಯಲ್ಲಿ ಮಕ್ಳಿಗೆ ದೊರೆಯುತ್ತೆ. ಅಂದರೆ ಮಕ್ಕಳು ಚೆನ್ನಾಗಿ ಬಡತನದಲ್ಲಿರೋ ಮಕ್ಕಳು ಎಷ್ಟೋ ಜನ ಓದೋಕ್ಕಾಗಲ್ಲ, ಅಂಥವ್ರಿಗೆಲ್ಲ ಸುಲಭ ಆಗಲಿ ಅಂಥೇಳಿ ಗೌರ್ಮೆಂಟ್ ಮಾಡಿರೋದು. ಇದು ಒಂದು ಒಳ್ಳೆ ಕೆಲಸನೇ ಅಂತ ಹೇಳ್ಬೋದು. ಅದನ್ನು ನಾವು ಉಪಯೋಗಿಸ್ಕೋಬೇಕಷ್ಟೆ, ಮತ್ತೇನಿಲ್ಲ. ತುಂಬ ಚೆನ್ನಾಗಾಯ್ತು ಇವತ್ತು ಫಂಕ್ಷನ್ ಚಿಕ್ಕದಾಗಿ. ನಮಗಂತೂ ಖುಷಿ ಆಯಿತು ನೋಡಿ, ಎಲ್ಲ ಮಕ್ಕಳ ಜೊತೆ ನಾವು ಒಂದು ಭಾಗಿಯಾಗಿದ್ವಿ ಅಂಥೇಳಿ ಖುಷಿಯಿಂದ ಟೀಚರ್ಸ್ ಜೊತೆ ಇವತ್ತಿನ ಕಾರ್ಯಕ್ರಮಗಳನ್ನು ನೆರವೇರಿಸ್ಕೊಟ್ವಿ. ಖುಷಿ ಖುಷಿಯಿಂದ ಮಕ್ಕಳು ಸಹ ಎಲ್ಲರೂ ಬಂದು ಶಾಲೆಗೆ ಹಾಜರಾಗಿದ್ರು ಇವತ್ತು. ಅವರಿಗೆ ಅಂದರೆ ಒಂದು ಸ್ವಲ್ಪ ಎಲ್ಲ ರೌಂಡ್ ಮುಗಿಸ್ಕೊಬಂದಮೇಲೆ ಒಂದು ಸ್ವಲ್ಪ ಮೇಡಮ್ ಬುಕ್ಸೆಲ್ಲ ಡೊನೇಟ್ ಮಾಡೋಕ್ಕೆ ಹೇಳಿದ್ರಲ್ವ, ಅದೆಲ್ಲ ಮುಗಿಸ್ಕೊಂಡ್ಮೇಲೆ ಅವರು ಕ್ಲಾಸ್ ರೂಮ್ಗಳಿಗೆ ಹೋಗ್ತಾರೆ. ಹಂಗಾಗಿ ಸ್ವಲ್ಪ ಹೊತ್ತೆಲ್ಲ ಹೊರಗೆ ಫೀಲ್ಡಲ್ಲಿ ಕುಂತ್ಕೊಂಡಿದ್ರು ಶಾಲೆ ಮುಂದೆ. ಎಲ್ಲ ಅವ್ರು ಏನೇನು ಟೀಚರ್ಸ್ ಹೇಳ್ತಾರೆ ಕೇಳಿಸ್ಕೊಂಡು ಎಲ್ಲ ಕೂತಿದ್ರು ಮಕ್ಕಳೆಲ್ಲ ನೀಟಾಗಿ. ನೋಡಿ ಎಷ್ಟು ಕ್ಲೀನಾಗಿತ್ತು ಶಾಲೆ ಅಂದರೆ ಅಷ್ಟು ಸ್ವಚ್ಛವಾಗಿದೆ. ಪ್ರೈವೇಟ್ ಸ್ಕೂಲಿಗೆ ಏನು ಕಡಿಮೆ ಇಲ್ಲ, ಆ ರೀತಿ ಇದೆ ನಮ್ಮ ಶಾಲೆ. ಟೀಚರ್ಸು ತುಂಬ ತುಂಬ ಒಳ್ಳೆ ಟೀಚರ್ಸ್ ಇದ್ದಾರೆ ಇಲ್ಲಿ, ಅದೊಂದು ನಮಗೆ ಖುಷಿ ಅನಿಸುತ್ತೆ ಇಲ್ಲಿ. ಹಾಗೆಯೇ ನಾವು ಇದನ್ನು ಮುಗಿಸ್ಕೊಂಡು ಹಾಗೆ ಆಫೀಸ್ ರೂಮ್ಗೆ ಹೋದ್ವಿ. ನಾವು SDMC ಇರೋದ್ರಿಂದ ಸ್ವಲ್ಪ ಚರ್ಚೆಗಳಿರುತ್ತೆ, ಏನಾನ ಇದ್ದರೆ ಮ್ಯಾಮು ನಮ್ಮ ಜೊತೆ ಹಂಚ್ಕೊತಾರೆ, ಹೇಳ್ತಾರೆ ಏನು ಎತ್ತ ಅಂಥೇಳಿ. ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಹಾಗೆ ಊಟಕ್ಕೆ ರೆಡಿ ಮಾಡಿದ್ದು. ಸ್ಕೂಲಲ್ಲಿ ಪ್ರಾರಂಭೋತ್ಸವ, ಮಕ್ಳಿಗೆ ಸ್ವೀಟ್ ಕೊಡಬೇಕು ಅಂಥೇಳಿ ಅಲ್ಲಿ ಕುಕ್ ಬಂದು ಕಲಾ ಅಂಥೇಳಿ ಅವರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಪಾಪ. ಹಾಗಾಗಿ ಅವರು ಪಲಾವ್ ಮಾಡಿದ್ದು. ಪಲಾವ್ ಮಾಡಿ ಸಿಹಿ ಅಂಥೇಳಿ ಪಾಯಸ ಮಾಡಿದ್ದು, ಮತ್ತು ಹೆಸರು ಬೇಳೆನೂ ಸಹ ಮಾಡಿದ್ದು. ಮಕ್ಕಳೆಲ್ಲ ಖುಷಿ ಪಡ್ತಾರೆ ಅಂತ ಸ್ವೀಟ್ ಅಂಥೇಳಿ ಮಾಡಿದ್ದು. ಅದು ನಮ್ಮ ಫ್ರೆಂಡ್ ಒಬ್ಬರಿದ್ರು SDMC, ಅವ್ರ ಮಗಳ ಬರ್ತಡೇ ಇತ್ತು. ಅದು ಪ್ರಯುಕ್ತ ಅವರು ಶಾಲೆ ಮಕ್ಕಳೆಲ್ಲ ತಿನ್ನಲಿ ಅಂತ ಅವರೇ ಮಾಡಿಸಿದ್ರು ಹೇಳಿ.
ನಮ್ಮ ಫ್ರೆಂಡ್ ಅವರು. ಹಾಗಾಗಿ ನಾವು ಸಹ ಒಳಗಡೆನೆ ಊಟ ಮುಗಿಸ್ಕೊಂಡು ಎಲ್ಲ ಮಾತಾಡಿಕೊಂಡು, ಊಟ ಅಂತೂ ಸಖತ್ ಟೇಸ್ಟಾಗಿತ್ತು ಪಲಾವೆಲ್ಲ. ಒಳಗಡೆನೇ ಡಿಸ್ಕಸ್ ಮಾಡಿಕೊಂಡು ಮ್ಯಾಮು ಇದ್ದರು, ಅವರು ಸ್ವಲ್ಪ ವರ್ಕ್ ಮಾಡ್ತಿದ್ದರು. ಹಾಗೆಯೇ ನಾವು ಊಟಕ್ಕೆ ಪಾಯಸ ಎಲ್ಲ ಕೊಟ್ಟರು. ಪಾಯಸ ಕುಡಿದ್ವಾ, ಹೊಟ್ಟೆ ತುಂಬ್ದಂಗೆ ಆಯ್ತು ನನಗಂತೂ. ಪಲಾವ್ ಜಾಸ್ತಿನೇ ಆಯಿತು ನನಗೆ, ಆದರೂ ಅವ್ರು ಬಿಟ್ಟಿಲ್ಲ, ಹಾಕಿದ್ರು. ನಿಧಾನಕ್ಕೆ ಅವ್ರ ಹತ್ರ ಮಾತಾಡ್ಕೊಂಡು ನೋಡಿ ಇವ್ರ ಕಲಾ ಅಂಥೇಳಿ, ಇವರೇ ಕುಕ್ಕು. ಎಷ್ಟು ಜನಕ್ಕಾದರೂ ಅಡುಗೆ ಮಾಡ್ತಾರೆ ಟೇಸ್ಟಾಗಿ, ಅದೇ ಹೇಳ್ತಿದ್ವಿ. ಒಳ್ಳೆ ಕುಕ್ಕಿದ್ದಾರೆ ನಮ್ಮ ಸ್ಕೂಲಲ್ಲಿ, ಏನಕ್ಕೂ ಹೆದ್ರಂಗಿಲ್ಲ ಅಂಥೇಳಿ ಅದೇ ಡಿಸ್ಕಸ್ ಮಾಡಿಕೊಂಡು ನಾವು ಊಟನ ಸವಿತಾ ಇದ್ವಿ. ತುಂಬ ಟೇಸ್ಟಾಗಿತ್ತು. ಊಟನೆಲ್ಲ ಮಾಡಿಕೊಂಡು ನಾವು ಹಾಗೆ ಮ್ಯಾಮ್ ಹತ್ರ ಮಾತಾಡಿಕೊಂಡು ಹೊರಟ್ವಿ. ಇದಾಗಿತ್ತು ಇನ್ನು ಇವತ್ತಿನ ವಿಡಿಯೋ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.